ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನಾನಿವತ್ತು ಮಾಡೋ ವಿಡಿಯೋ ಊಟದೊಂದಿಗೆ ಏನಾದರೂ ದಿನ ಒಂದು ಹಸಿ ತರಕಾರಿ ತಿನ್ನಬೇಕು ಅಂತ. ಒಂದು ಹಸಿ ತರಕಾರಿ ತಿನ್ನಬೇಕು, ಒಳ್ಳೆಯದು ಎಲ್ಲ ಸರಿ, ಆದರೆ ಅದೊಂದು ಸ್ವಲ್ಪ ರುಚಿಯಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ ನಾನಿವತ್ತು ನಿಮ್ಮ ಮುಂದೆ ಒಂದು ಮೂಲಂಗಿದು ಈ ಥರ ಸ್ಲೈಸ್ ಮಾಡಿಕೊಂಡು ಇದಕ್ಕೇನೆಲ್ಲ ಸೇರಿಸ್ಕೊಂಡು ಊಟದ ಜೊತೆ ತಿನ್ನೋದ್ರಿಂದ ನಮಗೆ ರುಚಿನೂ ಕಾಣುತ್ತೆ ಮತ್ತು ಹಸಿ ತರಕಾರಿನೂ ದೇಹಕ್ಕೆ ಸೇರುತ್ತೆ ಅಂತ ಹೇಳಿ ನೋಡಿ. ಇದರಲ್ಲೇ ಒಂದು ಅರ್ಧ ಮೂಲಂಗಿ ನಾನು ತಗೊಂಡು ಈ ಥರ ಎಲ್ಲ ತೆಳ್ಳಗೆ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆ ಏನೇನೆಲ್ಲ ಇಟ್ಕೊಳ್ಳೋದು, ಹೀಗೆ ಒಂದು ಸ್ವಲ್ಪ ಕಾಯಿ ತುರಿ, ಟೊಮೊಟೊ ಸ್ಲೈಸು, ಕೊತ್ತಂಬರಿ ಸೊಪ್ಪು, ಹಾಗೆ ಇದಕ್ಕೆ ಒಂದು ಸ್ವಲ್ಪ ಬೇಕಂದರೆ ಒಂಚೂರು ಪೆಪ್ಪರು, ಸಾಲ್ಟು ಇಷ್ಟು ಸೇರಿಸೋದು. ತುಂಬ ಸುಲಭವಾಗಿ ಮಾಡೋಂಥ ತುಂಬ ರುಚಿಯಾಗಿರುತ್ತೆ ನೋಡಿ. ಇವಾಗ ಇದಕ್ಕೆ ಒಂದೊಂದೇ ಇದ್ರ ಮೇಲೆ ಏನೇನು ಇಡ್ತೀನಿ, ಹೀಗೆ ಒಂದೊಂದು ಟೊಮೊಟೊ, ಹೀಗೆ ಈ ಟೊಮೊಟೊ ಎಲ್ಲ ಇಟ್ಟಾದಮೇಲೆ ಇದ್ರ ಮೇಲೆ ಸ್ವಲ್ಪ ಈ ಥರ ಕಾಯಿ ತುರಿ ಹಾಕೋದು, ಇದು ರುಚಿ ಕೊಡುತ್ತೆ ಒಂದಿಷ್ಟು. ಹೇಗೂ ಸಾಂಬಾರು ಹುಳಿ ಎಲ್ಲ ಮಾಡೋಕ್ಕೆ ಒಂದು ಸ್ವಲ್ಪ ಕಾಯಿ ತುರಿದಿರ್ತೀವಿ, ಟೊಮೊಟೊ, ತರಕಾರಿ ಎಲ್ಲ ಇರುತ್ತಲ್ಲ. ಹೀಗೆ ಇದೇ ಥರನೇ ಸೌತೆಕಾಯಿ ಮೇಲೆ, ಬೆಂಡೆಕಾಯಿ ಮೇಲೆ, ಸುಮಾರು ಹಸಿ ತರಕಾರಿ, ಎಳೆ ನವಿಲು ಕೋಸು ಮೇಲೆ ಎಲ್ಲ ಮಾಡ್ಕೋಬೋದು. ಈಗ ಮೂಲಂಗಿ ಸ್ಲೈಸ್ ಮೇಲೆ ಟೊಮೊಟೊ, ಒಂಚೂರು ತೆಂಗಿನ ತುರಿ ಹಾಕಾಯಿತು. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕೋಣ. ಚೂರು ಚೂರು ಉಪ್ಪಿನ ಪುಡಿ ಎಷ್ಟು ಬೇಕೋ ಅಷ್ಟು. ಆಮೇಲೆ ಸ್ವಲ್ಪ ಪೆಪ್ಪರು, ಕಾಳು ಮೆಣಸು ಪುಡಿ, ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಊಟದೊಂದಿಗೆ ನಾವು ಹಸಿ ತರಕಾರಿಯನ್ನು ಯಾವ ಥರ ಬಳಸ್ಕೊಂಡು ರುಚಿಕರವಾಗಿ ಆರೋಗ್ಯಕರವಾಗಿ ತಿನ್ಬೋದು ಅಂತ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.